Sk News Mulbagal digital ಸುದ್ದಿವಾಹಿನಿಗೆ ಸ್ವಾಗತ.
ಎಲ್ಲ ಸಮಾಜದ ಬಂಧುಗಳಿಗೆ ನಮಸ್ಕಾರ. ಕನಕ ಜಯಂತಿ, ಕನಕ ಭವನ ಓಪನಿಂಗ್ ಬಗ್ಗೆ ನಾನು ಈ ವಿಡಿಯೋ ಮಾಡ್ತಾ ಇದ್ದೀನಿ. ಏನು ಏಳನೇ ತಾರೀಕು ಕನಕ ಭವನ ಓಪನಿಂಗ್ ಇದೆ, ಅದಕ್ಕೆ ಓಪನಿಂಗ್ ಮಾಡಬೇಕು, ಅದರ ಲೆಕ್ಕಾಚಾರಗಳು ಮಾಡಬೇಕು. ಅಧ್ಯಕ್ಷರು ಇಪ್ಪತ್ತು ವರ್ಷಗಳಿಂದ ಇದ್ದಾರೆ, ಅದನ್ನು ಬದಲಾವಣೆ ಮಾಡಬೇಕು, ಕಮಿಟಿ ಮಾಡಬೇಕು, ಬ್ಯಾಂಕ್ ಅಕೌಂಟ್ ಮಾಡಬೇಕು, ಲೆಕ್ಕ ಅನ್ನೋ ಲೆಕ್ಕ ಬುಕ್ಕ ಎಲ್ರಿಗೂ ಸೇರಬೇಕು, ತಾಲೂಕಲ್ಲಿರೋ ಎಲ್ಲ ಸಮಾಜದ ಸೊತ್ತದು ಅಂತೇಳ್ಬಿಟ್ಟು ನಾವು ಇದಕ್ಕೆ ಮೊದಲು ಎರಡು ಮೂರು ಸಲ ನಾವು ಆ, ಅಧ್ಯಕ್ಷರ ವಿರುದ್ಧವಾಗಿ ನಾವು ಆ, ಸಭೆಗಳನ್ನ ಮಾಡಿ, ಆ, ಏನು ಮಾಡ್ತಾ ಇದ್ದೀರಾ, ಯಾಕೆ ಮಾಡ್ತಾ ಇಲ್ಲ, ನೀವು ಏನು ಇಪ್ಪತ್ತು ವರ್ಷ ನೀವೇ ಆಳ್ವಿಕೆ ಮಾಡಬೇಕಾ, ಬೇರೆಯವ್ರಿಗೆ ಬಿಟ್ಕೊಡಿ ಅನ್ನೋ ವಿಚಾರವಾಗಿ ನಾವು ಸಭೆಗಳು ಮಾಡಿದ್ವಿ. ಅದನ್ನೇ ಉದ್ದೇಶವಾಗಿ ಉಪ್ಪು ಇಟ್ಕೊಂಡು ನಮ್ಮನ್ನು ಈ ಕನಕ ಭವನ ಓಪನಿಂಗ್ಗೆ ಪಾಂಪ್ಲೆಟಲ್ಲಿ ನಮ್ಮ ಹೆಸರು ಕೈ ಬಿಡಲಾಗಿದೆ. ನೋಡಿ, ಮುಖಂಡರು ಅನ್ನೋರನ್ನ ಆ, ನೀವು ನೀವು ಗುರುತಿಸಿದ್ರೆ ಮುಖಂಡರಾಗೋದಿಲ್ಲ, ಅರ್ಥ ಆಯ್ತಾ? ನಮ್ಮಷ್ಟಿಗೆ ನಾವು ನಾವು ಮಾಡೋ ಕೆಲಸದಲ್ಲಿ ಮುಖಂಡತ್ವ ಅನ್ನೋದು ಬರುತ್ತೆ ಹೊರತು ನೀವು ಪಾಂಪ್ಲೆಟಲ್ಲಿ ಮುಖಂಡರು ಅಂತ ಹೇಳೋಷ್ಟೊತ್ತಿಗೆ ನಾವು ಮುಖಂಡರಾಗೋದಿಲ್ಲ. ಅದನ್ನು ಮನಸ್ಸಲ್ಲಿ ಇಟ್ಕೊಳ್ಳಿ. ಮತ್ತು ನಿಮ್ಮ ಹಾಗೆ ನಾವು ಯಾವುದೇ ಎಲೆಕ್ಷನ್ನಲ್ಲಿ ಒಬ್ಬ ಅಭ್ಯರ್ಥಿ ಹತ್ರ ಸಮಾಜದ ಹೆಸರಲ್ಲಿ ಲಕ್ಷ ಲಕ್ಷ ತಗೊಂಡು ಹಂಚ್ಕೊಂಡಿಲ್ಲ. ನಮ್ಮ ಸಮೃದ್ಧಿ ಮಂಜಣ್ಣ ಅವ್ರ ಹತ್ರ ಕೂಡ ನಮ್ಮ ಸಮಾಜಕ್ಕೆ ಕನಕ ಭವನಕ್ಕೆ ಹತ್ತು ಲಕ್ಷ ತಗೊಟ್ಟು ನಾವು ಅದಕ್ಕೆ ಯೂಸ್ ಮಾಡಿದ್ವಿ, ಲೆಕ್ಕ ಕೂಡ ತೋರಿಸಿದ್ವಿ, ಅರ್ಥ ಆಯ್ತಾ? ಒಂದು ಮತ್ತೆ ಕೂಡ ಇವಾಗ ಇಪ್ಪತ್ತು ಲಕ್ಷ ಏನಿದೆ ಸಮೃದ್ಧಿ ಮಂಜಣ್ಣ ಅವ್ರ ಹತ್ರ ನಾವೇ ಪ್ರೆಸರ್ ಮಾಡಿ ಸಮ ಅವರ ಅನುದಾನದಲ್ಲಿ ಬಿಡುಗಡೆ ಮಾಡಿಸಿರ್ತೀವಿ ಇಪ್ಪತ್ತು ಲಕ್ಷ. ನಿಮ್ಮ ಹಾಗೆ ನಾವೇನು ಮುಖಂಡತ್ವ ತಗೊಂಡು ಸಮಾಜದ ಹಣಕಾಸಲ್ಲಿ ಜೀವನ ಮಾಡಬೇಕು ಅನ್ನೋ ಉದ್ದೇಶ ನಮಗಿಲ್ಲ. ನಮ್ಗಂಥ ಮುಖಂಡತ್ವ ಕೂಡ ಬೇಕಾಗಿಲ್ಲ. ಕನಕ ಜಯಂತಿ ಮಾಡಬೇಕು, ಯಾವುದೇ ಕುರುಬ ಸಂಘದ ಮೀಟಿಂಗ್ ಮಾಡಬೇಕು, ಇನ್ನೊಂದು ಯಾವುದೇ ಯಾವುದಾದ್ರೂ ಸಭೆ ಸಮಾರಂಭ ಮಾಡಬೇಕು, ಕುರುಬರ ಸಮಾಜ ಸಮಾರಂಭ ಮಾಡಬೇಕು ಅಂದರೆ ನಾವು ಮನೆಯಿಂದ ಕಾಸಿತ್ಕೊಬಂದು ಖರ್ಚು ಮಾಡಿರೋರೆ. ಸಮಾರಂಭ ತೋರಿಸಿ ಇಷ್ಟು ಜನ ಸೇರಿಸಿದ್ದೀವಿ ಅಂತೇಳ್ಬಿಟ್ಟು ಅಲ್ಲಿ ಜೋಬಲ್ಲಿ ಹಾಕ್ಕೊಂಡು ಹೋಗಿರೋರಲ್ಲ. ಪ್ರತಿ ಕನಕ ಜಯಂತಿಗೂ ಎಲ್ಲ ಊರುಗಳಲ್ಲೂ ಏನು ಪರಿಸ್ಥಿತಿ ಗೊತ್ತಿಲ್ಲ, ನಮ್ಮೂರಲ್ಲಿ ಮನೆ ಮನೆಗೂ ಕಾಸು ಹಾಕೋರಂತೂ ಯಾರೂ ಇಲ್ಲ. ನಾವು ನಾಲ್ಕೈದು ಜನ ಸೇರಿ ಪ್ರತಿ ಕನಕ ಜಯಂತಿಗೂ ಕಾಸು ಹಾಕೊಂಡು ಬರ್ತಾ ಇದ್ದಿದ್ದು. ಅದರ ವೆಚ್ಚ ಸುಮಾರು ವರ್ಷಗಳಿಂದ ಇದನ್ನು ನಡ್ಸ್ಕೊಂಡು ಬಂದಿದ್ದೀವಿ. ನಾವು ಕನಕ ಜಯಂತಿ ಮಾಡಿಸಿ ಅದನ್ನು ಅಲ್ಲಿ ತೋರಿಸಿ ಎಮ್ ಎಲ್ ಎಗಳ ಹತ್ರನೋ ಎಂ ಪಿಗಳ ಹತ್ರನೋ ಕಾಸು ತಗೊಂಡು ಬಂದಿರೋರಲ್ಲ ನಾವು. ಎಲೆಕ್ಷನ್ ಟೈಮಲ್ಲಿ ಲೈವ್ ಮಾಡಿರೋದಾಗ್ಲಿ, ನಿಮ್ಮನ್ನು ವಿರೋಧ ಮಾಡಿರೋದಾಗ್ಲಿ ಇಷ್ಟೇ ಇದೇ ಇದೇ ವಿಚಾರಕ್ಕಾಗಿ ನಾನು ಹೇಳ್ತಾ ಇದ್ದೀನಿ. ನೋಡಿ, ಕುರುಬ ಸಮಾಜ ಅನ್ನೋದು ಒಂದು ಪಕ್ಷಕ್ಕೆ ಸೀಮಿತ ಅಲ್ಲ, ಒಬ್ಬ ಲೀಡರ್ಗೆ ಸೀಮಿತ ಅಲ್ಲ. ಯಾರೋ ಒಬ್ಬ ಗಣ್ಯ ವ್ಯಕ್ತಿಗೆ, ಒಬ್ಬ ಏನೋ ಕಿಂಗ್ ಮೇಕರ್ ಇರ್ತಾರೆ, ಅವ್ರಿಗೆ ಕುರುಬ ಸಮಾಜ ಸೀಮಿತ ಆಗಿರೋದಿಲ್ಲ. ಸಮಾಜಕ್ಕೆ ಆದಂಥ ಸಾಮರ್ಥ್ಯ, ಶಕ್ತಿ ಇದೆ. ಅದನ್ನು ತೋರಿಸಿ ಮಾರಾಟ ಮಾಡಬೇಡಿ, ಎಲೆಕ್ಷನ್ ಟೈಮಲ್ಲಿ ಕುರುಬ ಸಮಾಜವನ್ನು ಮಾರಾಟ ಮಾಡಬೇಡಿ ಅನ್ನೋದು ಹೇಳಿದ್ದೀವಿ. ಅದನ್ನೇ ಉದ್ದೇಶಪೂರ್ವಕವಾಗಿ ತಗೊಂಡು ನೀವು ನಮ್ಮನ್ನು, ನನ್ನಂಥ ಸುಮಾರು ಲೀಡರ್ಗಳನ್ನ ಪಾಂಪ್ಲೆಟಿಂದ ಕೈ ಬಿಟ್ಟಿರ್ತೀರ. ಸಂತೋಷ, ಚೆನ್ನಾಗಾಗಲಿ. ಎಷ್ಟು ದಿನ ಈ ದಬ್ಬಾಳಿಕೆ, ದೌರ್ಜನ್ಯ, ಈ ಕುತಂತ್ರ ಇರ್ತದೆ ನೋಡ ನೋಡೋಣ. ಎಷ್ಟೋ ಜನ ನೋಡಿದ್ದೀವಿ. ಇದು ಒಂದು ಆಗಲಿ. ನೀವು ಕೈ ಬಿಟ್ಟಿರೋದ್ರಿಂದ ನಮ್ಗೆ ಯಾವುದೇ ರೀತಿಯ ಅಂತ ಅವಮಾನ ಅಂತೂ ಇಲ್ಲ, ಅರ್ಥ ಆಯ್ತಾ? ಅದೇನು ನೀವು ಕನಕ ಜಯಂತಿ ಮಾಡಬೇಕು ಅಂದ್ಕೊಂಡಿದ್ದೀರಾ, ಸಂತೋಷಪೂರ್ವಕವಾಗಿ ಮಾಡಿ, ಒಳ್ಳೆಯದಾಗಲಿ. Thank you.